ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ದೇವರು ಈ ದಿನವನ್ನು ನಮ್ಮ ಜೀವಿತದಲ್ಲಿ ಕೊಟ್ಟಿರೋದು ನಮ್ಮ ಭಾಗ್ಯವೇ. ಪ್ರತಿದಿನವೂ ಕೂಡ ನಾವು ನೋಡುವುದು ಆತನ ಕೃಪೆ. ನಾವು ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 13ನೇ ಅಧ್ಯಾಯ 25ನೇ ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಜನರು ನಿದ್ರೆ ಮಾಡುವ ಕಾಲದಲ್ಲಿ ಅವನ ವೈರಿಯು ಬಂದು ಗೋಧಿಯ ನಡುವೆ ಅಣಜಿ ಬಿತ್ತಿ ಹೋದನು. ಇನ್ನೊಂದ್ಸಲ ಓದ್ತೇನೆ. ಜನರು ನಿದ್ರೆ ಮಾಡುವ ಕಾಲದಲ್ಲಿ ಅವನ ವೈರಿಯು ಬಂದು ಗೋಧಿಯ ನಡುವೆ ಅಣಜಿ ಬಿತ್ತಿ ಹೋದನು. ನೋಡಿ ಪ್ರಿಯರೇ, ಮನುಷ್ಯರು ನಿದ್ದೆ ಮಾಡುವಾಗ ಎಚ್ಚರಿಕೆ ಆಗಿರಬೇಕು. ರಾತ್ರಿಯ ಸಮಯಗಳಲ್ಲಿ ನಾವು ಪ್ರಾರ್ಥನೆ ಮಾಡಿ ಮಲಗಬೇಕು. ಗಾಢವಾದ ನಿದ್ರೆ ಮಾಡುವಾಗ ರಾತ್ರಿಯ ಸಮಯಗಳಲ್ಲೇ ಸೈತಾನ್ನ ಕಾರ್ಯಗಳು ಹೆಚ್ಚಾಗಿರ್ತದೆ. ದುರಾತ್ಮನ ಕಾರ್ಯಗಳು ಬಲಗೊಳ್ಳುವಂಥ ಸಮಯ ಅಂದರೆ ರಾತ್ರಿನೇ. ಆತನ ಒಂದು ಸೈತಾನನ ಒಂದು ಬಂದು ನಮ್ಮ ಹೃದಯಗಳಲ್ಲಿ, ನಮ್ಮ ಒಂದು ಹೃದಯಗಳಲ್ಲಿ ಕೆಟ್ಟ ಆಲೋಚನೆಗಳನ್ನು ಬಿತ್ತುವುದು, ಮತ್ತು ಚಿಂತೆ ಮಾಡುವ ರೀತಿಯಲ್ಲಿ ಜಿಗುಪ್ಸೆ ತರುವುದು, ಮತ್ತು ಕೆಟ್ಟ ಕನಸುಗಳು, ಭಯ, ಇದೆಲ್ಲ ತರುವುದು ರಾತ್ರಿಯ ಸಮಯಗಳಲ್ಲಿ. ನಾವು ನಿದ್ರೆ ಮಾಡುವಾಗ ಎಚ್ಚರಿಕೆಯಾಗಿರಬೇಕು. ಅದರಿಂದಲೇ ಈ ವಾಕ್ಯ ಹೇಳ್ತದೆ, ನಿದ್ರೆ ಮಾಡುವ ಕಾಲದಲ್ಲಿ ಅವನ ವೈರಿ ಬಂದು ಗೋಧಿಯ ನಡುವೆ ಅಣಜಿ ಬಿತ್ತಿ ಹೋಗ್ತಾನೆ. ನೋಡ್ರಿ, ಹಗಲಿನ ಸಮಯದಲ್ಲಿ ರೈತನು ಗೋಧಿಯನ್ನು ಬಿತ್ತಿ ಹೋಗ್ತಾನೆ. ರಾತ್ರಿಯ ಸಮಯದಲ್ಲಿ ಸೈತಾನನು ಆ ಗೋಧಿಯ ಮಧ್ಯದಲ್ಲಿ ಕಳೆಯನ್ನು ಬಿತ್ತಿ ಹೋಗ್ತಾನೆ. ಅಂದರೆ ಕಳೆ, ನಾವು ರಾತ್ರಿಯ ಸಮಯದಲ್ಲಿ ನಾವು ಎಚ್ಚರಿಕವಾಗಿಲ್ಲ ಅಂದರೆ ಸೈತಾನನ ಕಾರ್ಯಗಳು ನಮ್ಮ ಹೃದಯದಲ್ಲಿ ಕ್ರಿಯೆ ಮಾಡಲಿಕ್ಕಾಗ್ತದೆ. ನಮ್ಮನ್ನು ಚಿಂತೆಗೊಳಪಡಿಸದೆ, ನಮ್ಮನ್ನು ಬಲಹೀನಪಡಿಸದೆ, ಭಯಪಡುವ ರೀತಿಯಲ್ಲಿ ಮಾಡ್ತದೆ. ಆದ್ದರಿಂದ ಸೈತಾನ್ ನಾವು ಅವಕಾಶ ಕೊಡಬಾರ್ದು. ಮತ್ತು ನಾವು ನಿದ್ರೆ ಮಾಡುವವರಾಗಿದ್ರೂ ಕೂಡ ಹೃದಯದಲ್ಲಿ ನಾವು ಎಚ್ಚರಿಕೆ ಉಳ್ಳವರಾಗಿರಬೇಕು. ಕ್ರೈಸ್ತರಾದ ನಾವು, ಯೇಸು ಸ್ವಾಮಿಯ ಮಕ್ಕಳಾದ ನಾವು ಗಾಢ ನಿದ್ರೆ, ದೇವರು ನಿದ್ರೆ ಕೊಡ್ತಾನೆ. ಆದರೆ ನಿದ್ರೆಯಲ್ಲಿ ಕೂಡ ನಾವು ಎಚ್ಚರಿಕೆ ಆಗಿರಬೇಕು. ಇಲ್ಲಾಂದರೆ ಸೈತಾನನು ಬಂದು ನಮ್ಮ ಒಂದು ರಾತ್ರಿ ಸಮಯಗಳಲ್ಲಿ ಅವನು ಕ್ರಿಯೆ ಮಾಡುವನಾಗಿದ್ದಾನೆ ಪ್ರೇರೆ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ರಾತ್ರಿ ಸಮಯಗಳಲ್ಲಿ ದುರಾತ್ಮನು ಒಂದು ಕ್ರಿಯೆಗಳು ಬಲಗೊಳ್ಳುವಂಥದ್ದಾಗಿದೆ. ಏಕೆಂದರೆ ನೋಡ್ತೀವಿ, ರಾತ್ರಿಯ ಸಮಯಗಳಲ್ಲಿ ಕೆಟ್ಟ ಕಾರ್ಯಗಳು ಹೆಚ್ಚಾಗುವುದು, ಕಳ್ಳತನ ಮತ್ತು ವಿಷ ಜಂತುಗಳ ಒಂದು ಕಾಟ ಹೆಚ್ಚಾಗುವುದು, ಹಾಗಾಗಿ ಒಂದು ಕೆಟ್ಟ ಒಂದು ಸ್ವಪ್ನಗಳು ಬರುವಂಥದ್ದು, ಇವೆಲ್ಲ ರಾತ್ರಿಯ ಸಮಯಗಳಲ್ಲೇ ಆಗುವಂಥದ್ದು. ಆದ್ದರಿಂದ ಅವುಗಳನ್ನೆಲ್ಲ ನಾವು ದುರಾತ್ಮಗಳನ್ನ, ಸೇನೆಗಳನ್ನ, ಸೈತಾನನ ಒಂದು ತಂತ್ರಗಳನ್ನು ನಾವು ಎದುರಿಸಬೇಕಾಗಿದ್ದರೆ ನಾವು ರಾತ್ರಿ ಸಮಯದಲ್ಲಿ ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕು. ಹಾಗೆ ಪ್ರಾರ್ಥಿಸುವಾಗ ಅವನು ಏನೇ ಒಂದು ಕಳೆಯನ್ನು ಕೂಡ ಬಂದು ಬಿತ್ತಲಿಕ್ಕೆ ಸಾಧ್ಯವಿಲ್ಲ. ನಮಗೆ ಪವಿತ್ರ ಆತ್ಮನ ಒಂದು ಸಹಾಯ ಇರ್ತದೆ. ಹಾಗಾಗಿ ನಾವು ಎಚ್ಚರಿಕೆ ಆಗಿರಬೇಕು. ದೇವಜನರು ನಿದ್ರೆಯಲ್ಲಿದ್ದರೂ ಕೂಡ ಆ ನಿದ್ರೆಯು ಎಚ್ಚರಿಕೆಯುಳ್ಳ ನಿದ್ರೆ ಆಗಿರಬೇಕಂತೆ ಪ್ರೇರೆ. ಆತ್ಮದಲ್ಲಿ ಎಚ್ಚರಿಕೆವಾಗಿರುವುದು ಬಹಳ ಅವಶ್ಯ. ನಾನು ನಿದ್ರೆಗೊಂಡಿದ್ದರೂ ನನ್ನ ಹೃದಯ ಎಚ್ಚರಗೊಂಡಿತು ಎಂದು ಪ್ರಸಂಗಿ 5:2 ನಾವು ಓದಬಹುದು. ಮತ್ತು ರೋಮಾಪುರದವ್ರಿಗೆ ಬರೆದ ಪತ್ರಿಕೆ 8:26 ಕೂಡ ಪವಿತ್ರ ಆತ್ಮನು ಸಹ ನಮ್ಮ ಆಸಕ್ತಿಯನ್ನು ನೋಡಿ ಸಹಾಯ ಮಾಡ್ತಾನಂತೆ ಪ್ರೇರೆ. ಅದರಿಂದ ನಾವು ಯಾವುದರಿಂದಲೂ ಈ ಒಂದು ಸೈತಾನನ ತಂತ್ರಗಳನ್ನು ನಾವು ಎದುರಿಸೋಕ್ಕಾಗೋದಿಲ್ಲ. ಅದು ಒಂದೇ ಒಂದು ಪ್ರಾರ್ಥನೆಯಿಂದ ಮಾತ್ರ ನಾವು ಇವೆಲ್ಲವನ್ನು ಸೈತಾನನ ತಂತ್ರಗಳನ್ನು ನಾವು ಎದುರಿಸಲಿಕ್ಕೆ ಆಗ್ತದೆ. ನಮ್ಮ ಮಧ್ಯೆ ಈ ಒಂದು ನಮ್ಮ ಹೃದಯವು ಆತ್ಮವು ಎಚ್ಚರವಾಗಿರುವಾಗ ಸೈತಾನಿಂದ ಯಾವ ಕಳೆಗಳನ್ನು ಬಿತ್ತಲಿಕ್ಕಾಗುವುದಿಲ್ಲ ನಮ್ಮ ಮಧ್ಯದಲ್ಲಿ. ನೋಡಿ, ಗೋಧಿಯ ಮಧ್ಯದಲ್ಲಿ ಕಳೆಗಳು ಬಂದಾಗ ಕಳೆಗಳನ್ನು ಅವನು ಬಿತ್ತಿ ಹೋಗುವಾಗ ಆ ಬೆಳೆಯುವ ಒಳ್ಳೆಯ ಗೋಧಿಯನ್ನು ಕೂಡ ಅದು ಅಣಗಿಸ್ತದೆ. ಅದನ್ನು ಒಳ್ಳೆಯ ಗೋಧಿ ಜೊತೆಗೆ ಅದು ಬೆಳೆದು ಬಿಡ್ತದೆ. ಆಗ ಅದನ್ನು ಏನು ಮಾಡಬೇಕು? ಸಪ್ರೇಟಾಗಿ ಅದನ್ನು ಒಂದು ಪರಲೋಕ ರಾಜ್ಯವು ಒಳ್ಳೆಯ ಬೀಜವನ್ನು ತನ್ನ ಹೊಲದಲ್ಲಿ ಬಿತ್ತಿದ ಒಬ್ಬ ಮನುಷ್ಯನಿಗೆ ಹೋಲಿಕೆಯಾಗಿದೆ ಅಂತೆ. ಆದರೆ ಜನರು ನಿದ್ರೆ ಮಾಡುವ ಕಾಲದಲ್ಲಿ ವೈರಿಯು ಬಂದು ಗೋಧಿಯ ನಡುವೆ ಹಣಜಿ ಬಿತ್ತಿ ಹೋಗ್ತಾನೆ ಅಂತ ಪ್ರೇರೆ. ಹಾಗಾಗಿ ಆ ಹಣಜಿ ಅಂದರೆ ಆ ಕಳೆಗಳು ಬಿತ್ತಿ ಹೋಗ್ತಾನಲ್ವ, ಅದನ್ನು ನಾವು ಹೇಗೆ ಹಿಂಗೊಡಿಸ್ಬೇಕಂದ್ರೆ ಆ ಒಂದು ದೇವರು ಹೇಳ್ತಾನೆ ರೈತನಿಗೆ, ಅದನ್ನು ಹಣಜಿಗಳನ್ನು ಮೊದಲು ಫಸ್ಟು ಕಿತ್ತು ಅದು ಒಂದು ಫಸಲಿಗೆ ಬರುವ ಸಮಯದಲ್ಲಿ, ಅಂದರೆ ಸುಗ್ಗಿಯ ಕಾಲದಲ್ಲಿ ಅದನ್ನು ಕೊಯ್ಯುವಾಗ ಅದನ್ನು ಮಾತ್ರ ತೆಗೆದು ಅದನ್ನು ಆಚೆ ಹಾಕಿ ಅದನ್ನು ಸುಟ್ಟು ಹಾಕ್ತಾರಂತೆ. ಹಾಗಾಗಿ ನಾವು ಕೂಡ ನಮ್ಮ ಮಧ್ಯದಲ್ಲಿ, ನಮ್ಮ ಜೀವಿತಗಳಲ್ಲಿ, ಮನುಷ್ಯನ ಒಂದು ಜೀವಿತದಲ್ಲಿ ಅವನು ಹೆಚ್ಚಾಗಿ ಕ್ರಿಯೆ ಮಾಡ್ತಾ ಇರುವಾಗ ಇದು ನಮಗೆ ಹೋಲಿಕೆ ಆಗ್ತದೆ. ಅವನು ಕಳೆಯನ್ನು ನಮ್ಮ ಮಧ್ಯೆ ಬಂದು ಬಿತ್ತದ ಹಾಗೆ ನಾವು ಎಚ್ಚರಿಕವಾಗಿರೋಣ. ನಿದ್ರೆ ಮಾಡಿದ್ರು ಕೂಡ ನಮ್ಮ ನಿದ್ರೆಯಲ್ಲಿ ಕೂಡ ನಾವು ಎಚ್ಚರಿಕೆ ಆಗಿರೋಣ. ನಮ್ಮ ಆತ್ಮ, ನಮ್ಮ ಹೃದಯ ಎಚ್ಚರಿಕೆ ಆಗಿರುವಾಗ ಅವನು ಖಂಡಿತ ನಮ್ಮ ಮಧ್ಯದಲ್ಲಿ ಕಳೆಯನ್ನು ಬಿತ್ತಲಿಕ್ಕಾಗುವುದಿಲ್ಲ ಪ್ರೇರೆ. ನಾವು ಹೆಚ್ಚಾಗಿ ಪ್ರಾರ್ಥನೆ ಮಾಡುವುದರಿಂದನೇ ಇವೆಲ್ಲನೂ ಜಯಿಸಬಹುದು. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿಯ ಸ್ವರೂಪನಾದ ದೇವರೇ, ಕರ್ತನೆ, ಈ ಒಂದು ವಾಕ್ಯದೊಂದಿಗೆ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಒಂದು ಕರ್ತನೆ ಎಚ್ಚರಿಕೆಯ ಮಾತುಗಳನ್ನು ನಿಮಗೆ ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಇದನ್ನು ನೋಡುವವರನ್ನು ನೀವು ಆಶೀರ್ವದಿಸಿರಿ. ಹೇಗೆಲ್ಲ ಸೈತಾನನು ಸ್ವಾಮಿ ನಾವು ನಿದ್ರೆ ಮಾಡುವಾಗ ಹೇಗೆಲ್ಲ ಅವನು ಕ್ರಿಯೆ ಮಾಡುತ್ತಾನೆ ನಮ್ಮ ಹೃದಯಗಳಲ್ಲಿ, ನಮ್ಮ ಮನೆಗಳಲ್ಲಿ. ದೇವರೇ, ಅದಕ್ಕೆ ನಾವು ಅವಕಾಶ ಕೊಡದೆ ಸ್ವಾಮಿ, ರಾತ್ರಿಯ ಸಮಯಗಳಲ್ಲಿಯೂ ಬೆಳಗಿನ ಸಮಯಗಳಲ್ಲಿ ಕೂಡ ನಾವು ಪ್ರಾರ್ಥನೆ ಮಾಡೋವರಾಗಿರಬೇಕು. ಮತ್ತು ಅವನಿಗೆ ಅಪ್ಪ ಇರುವ ಒಂದು ಸಂದರ್ಭ ಕರ್ತನೆ, ಒಂದು ಮನುಷ್ಯನ ನಿದ್ರೆ ಮಾಡುವಂಥ ಒಂದು ಸಂದರ್ಭ ಆಗಿದೆ, ಅದನ್ನು ಕಾಯ್ತಾ ಇರ್ತಾನೆ. ಹಾಗೆ ನಾವು ಸ್ವಾಮಿ ಗಾಢ ನಿದ್ರೆಯಲ್ಲಿ ಇದ್ದು ಮುಳುಗಿ ಹೋಗದ ಹಾಗೆ ಎಚ್ಚರಿಕೆಯಿಂದ ಇದ್ದು ಪ್ರಾರ್ಥನೆ ಮಾಡಬೇಕು. ಶೋಧನೆಗೆ ಒಳಗಾದಂತೆ ಪ್ರಾರ್ಥಿಸಿರಿ ಅಂತ ನೀನು ಹೇಳ್ತಾ ಇದ್ದೆ ಸ್ವಾಮಿ. ಹಗಲಲ್ಲಿ ಬರುವ ಬಾಣಕ್ಕೂ ಕತ್ತಲಲ್ಲಿ ಸಂಚರಿಸುವ ವಿಪತ್ತಿಗೂ ನೀವು ಹೆದರಬೇಕಾಗಿಲ್ಲ ಅಂತ ನೀವು ಹೇಳಿದ ರೀತಿಯಲ್ಲಿ ಸ್ವಾಮಿ ದೇವರೇ, ನಮ್ಮನ್ನು ಆ ರೀತಿ ನೀವು ದೃಢಪಡಿಸಿರಿ ಸ್ವಾಮಿ, ನಮ್ಮನ್ನು ಬಲಪಡಿಸಿರಿ. ಎಚ್ಚರಿಕೆಯಿಂದ ನಾವು ಇದ್ದು ಪ್ರಾರ್ಥಿಸಲು ನಮ್ಮ ಒಬ್ಬೊಬ್ಬರಿಗೆ ಅದನ್ನು ನೀವು ಕಲಿಸ್ಕೊಡ್ಬೇಕಾಗಿ ಬೇಡಿಕೊಳ್ತೇನೆ ಸ್ವಾಮಿ. ಪ್ರಾರ್ಥನೆಯ ಹಂಬಲವನ್ನು ಎಲ್ಲರಿಗೂ ನೀವು ದಯಪಾಲಿಸಿ, ಅದರಿಂದಲೇ ನಾವು ಸೈತಾನ ಎದುರಿಸ್ಲಿಕ್ಕಾಗುತ್ತೆ ರಾಜ. ನಿನಗೆ ಸ್ತೋತ್ರ. ನೋಡುವವರು ಸ್ವಾಮಿ ಕರ್ತನೆ, ಅವರ ಮಧ್ಯದಲ್ಲಿ ಸೈತಾನ ತಂದಿಟ್ಟಿರುವ ಎಲ್ಲ ಒಂದು ಕರ್ತನೆ ತಂತ್ರಗಳಿಂದ ಮಾಡ್ತಿರುವ ಎಲ್ಲ ಶೋಧನೆಗಳನ್ನ ಬಿಡಿಸಿ ಮಕ್ಕಳನ್ನು ಒಬ್ಬೊಬ್ಬರನ್ನು ನೀವು ಕಾಪಾಡಬೇಕಾಗಿ ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. ದೇವರ ವಾಕ್ಯದ ಪ್ರಕಾರ ನಿಮ್ಮನ್ನು ಎಚ್ಚರಗೊಳಿಸಲಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.